SSLC ಪರೀಕ್ಷೆ ಬರೆಯಲು ಆಗಮಿಸುತ್ತಿರುವ ವಿದ್ಯಾರ್ಥಿಗಳು. ಇಂದಿನಿಂದ SSLC ಪರೀಕ್ಷೆಗಳು ರಾಜ್ಯದಾದ್ಯಂತ ನಡೆಯುತ್ತಿದ್ದು, ರಾಮದುರ್ಗ ಪಟ್ಟಣದಲ್ಲೂ ಕೂಡ ಈ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ರಾಮದುರ್ಗ ಪಟ್ಟಣದ ಸ್ಟೇಟ್ ಜೂನಿಯರ್ ಕಾಲೇಜಿನಲ್ಲಿ ಇಂದು SSLC ಪರೀಕ್ಷೆ ಬರೆಯಲು ವಿದ್ಯಾರ್ಥಿಗಳು ಸರದಿ ಸಾಲಿನಲ್ಲಿ ಬಂದು ತಮ್ಮ ಕ್ರಮ ಸಂಖ್ಯೆಯನ್ನು ನೋಡಿಕೊಂಡು ಕೊಠಡಿಗೆ ತೆರಳುವ ದೃಶ್ಯಗಳು ಸರ್ವೇ ಸಾಮಾನ್ಯವಾಗಿ ಕಂಡುಬಂದವು. ಇನ್ನು ರಾಮದುರ್ಗ ತಾಲೂಕಿನಲ್ಲಿ ಒಟ್ಟು 14 ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿದ್ದು, 4000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಹಾಜರಾದರು. ಸ್ಟೇಟ್ ಜೂನಿಯರ್ ಕಾಲೇಜಿನಲ್ಲಿ ವಿಶೇಷವಾಗಿ SSLC ವಿದ್ಯಾರ್ಥಿಗಳಿಗೆ ಬರಮಾಡಿಕೊಂಡರು. ಅಂದರೆ ಪರೀಕ್ಷೆ ಬರೆಯಲು ಆಗಮಿಸಿದಂತಹ ವಿದ್ಯಾರ್ಥಿಗಳಿಗೆ ಹೂವನ್ನು ನೀಡಿ ಪರೀಕ್ಷಾ ಕೊಠಡಿಗೆ ಕಳಿಸಿದ್ದು ವಿಶೇಷವಾಗಿತ್ತು. ಇನ್ನು ಪರೀಕ್ಷಾ ಕೇಂದ್ರದ ಸುತ್ತಲೂ 144 ಕಲಂ ಜಾರಿಯಲ್ಲಿದ್ದು, ಜೊತೆಗೆ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗಿದೆ. ಇನ್ನು ಇದೇ ವೇಳೆ ಕಾಂಗ್ರೆಸ್ನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ GB ರಂಗನಗೌಡರು, ಸುಭಾಷ್ ಗೋಡ್ಕೆ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು.
ಇನ್ನು ಎಲ್ಲ ಸಮಸ್ತ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ನಾನು ಏನಪ್ಪ ಅಂತಂದ್ರೆ ಅವ್ರಿಗೆ ಒಂದೇ ಹೇಳೋದೇನಪ್ಪ ಅಂತಂದ್ರೆ, ಧೈರ್ಯದಿಂದ ಪರೀಕ್ಷೆ ಬರೀರಿ. ಏನು ನೀವೆಷ್ಟು ಕಲ್ತಿರಲ್ಲ ಅಷ್ಟು ಇದನ್ನು ಮಾಡಿರಿ, ಚೆನ್ನಾಗಿ ಅಭ್ಯಾಸ ಮಾಡಿರಿ. ಯಾವುದೇ ಅಹಿತಕರ ಇದನ್ನು ಮಾಡಲ್ದಂಗೆ ಎಲ್ಲ ರೀತಿಯಿಂದ ಇದನ್ನು ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಎಲ್ಲರೂ ಪಾಸಾಗಿ ಅಗದಿ ಒಳ್ಳೆ ರೀತಿಯಿಂದ ತಾಲೂಕಿಗೆ ಹೆಸರು ತೊಗೊಂಡು ಬರ್ರಿ. ಟೋಟಲಿ ಒಟ್ಟು ತಾಲೂಕಿನಾಗ 4327 ವಿದ್ಯಾರ್ಥಿಗಳು ಪರೀಕ್ಷೆಗೆ ಕುಳಿತಿದ್ದಾರೆ. 14 ಕೇಂದ್ರಗಳು ಮಾಡಿದ್ದಾರೆ ಅಂತ ತಿಳ್ಕೊಂಡು ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೇಳಿದರು. ನಾ 14 ಕೇಂದ್ರಗಳಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಾನು ಶುಭ ಹಾರೈಸ್ತೀನಿ. ಎಲ್ಲರೂ ಉತ್ತೀರ್ಣರಾಗಿ ಬರ್ರಿ ಅಂತ ತಿಳ್ಕೊಂಡು ನಾ ಎಲ್ಲ ಮಕ್ಕಳು ಉತ್ತೀರ್ಣರಾಗ್ರಿ.
ಈಗ
ಏನಿಲ್ಲ ಸರ್, ಇನ್ನೊಂದೇನು ಶಾಸಕರ ಉದ್ದೇಶ ಏನಿತ್ತಪ್ಪ ಅಂದರೆ 2017-18ರೊಳಗೂ ಕೊಟ್ಟಿದ್ದರು. ಈಗ ಮೊನ್ನೆ 24-25ನೇ ಅಕಾಡೆಮಿಕ್ ಇಯರ್ಗೂ ಕೊಟ್ಟಿದ್ದಾರೆ. ಏನಿಲ್ಲ, ಎಲ್ಲ ಮಕ್ಕಳಿಗೂ ಅನುಕೂಲ ಆಗಲಿ ಅನ್ನುವಂಥ ಒಂದು ರೀತಿಯಿಂದ ಬುಕ್ ಇರ್ಬೋದು, ಬ್ಯಾಗ್ ಇರ್ಬೋದು ಕೊಡ್ತಂತ ಬಂದಿದ್ದಾರೆ. ಮುಂದೆ ಬರೋ ದಿನದೊಳಗೂ ಇನ್ನೂ ಕೊಡ್ತೀವಿ ಅಂತ ಹೇಳ್ಯಾರ. ಅದರಿಂದ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಿಂದ ತಾಲೂಕಿನ ಹೆಸರು ತೊಗೊಂಡ್ಬರ್ಬೇಕಂತ ತಿಳ್ಕೊಂಡು ನಾನು ಅವರಲ್ಲಿ ವಿನಂತಿ ಮಾಡ್ಕೊತೀನಿ.
ಹೇಳಿ ಸರ್, ಎಕ್ಸಾಮ್ ಬಗ್ಗೆ ಏನು ಹೇಳ್ತೀರಿ?
ವಾರ್ಷಿಕ ಪರೀಕ್ಷೆ ಇದೆ ಎಲ್ಲರದು. ಈ ತಾಲೂಕು ಹಾಗೂ ರಾಜ್ಯದಾಗ ಎಲ್ಲ ಕಡೆ ಉತ್ತಮವಾಗಿ ಅಂಕಗಳು ಬರಲಿ. ಆಮೇಲೆ ವಿದ್ಯಾರ್ಥಿಗಳು ಯಾವುದೇ ಅಂಜಿಕೆ ಅಳಕಿಲ್ಲದೆ ತಮ್ಮ ಪರೀಕ್ಷೆಯನ್ನು ಬರೆದು ಒಂದು ಧೈರ್ಯವನ್ನು ತೋರಿಸಬೇಕಾಗಿದೆ. ರಾಜ್ಯದಲ್ಲಿ ಪ್ರಥಮವಾಗಿ ರಾಮದುರ್ಗ ಕೂಡ ಬರಲಿ ಅಂತೇಳಿ ಈ ಸಲ ನಾನು ಹಾರೈಕೆ ಮಾಡ್ತೀನಿ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ರಾಮದುರ್ಗ ಇನ್ನೂವರೆಗೂ ಬರ್ತಾ ಇಲ್ಲ. ಈ ಸಲ ಆದರೂ ಬರಲಿ ಅಂತೇಳಿ ನನ್ನ ಎಲ್ಲ ವಿದ್ಯಾರ್ಥಿಗಳ ನನ್ನ ಹಾರೈಕೆ ಇದೆ.